ಸೆಂಟರ್ದಾಗ ಒಂದ್ ಪೈಪ್ ಬರ್ತೈತ್ರಿ.
ಹ್ಮ್ ಹ್ಮ್.
ಈ ನೀವು ಎಟ್ ನೀರ್ ಕುಡಿತಾವಲ್ರಿ, ಅಟ್ ನೀರ್ ಎದ್ದು ಬರ್ತೈತ್ರಿ ಇದು.
ಅಂದ್ರೆ ಈಗ ದನಗಳು ಎಷ್ಟು ನೀರು ಕುಡಿತಾವ ಮತ್ತ ಅಷ್ಟು
ಆ ಇದ ಇದ ಲೆವೆಲ್ನ ನಿಂತ್ ಬಿಡ್ತೈತ್ರಿ ಅದು. ಮತ್ತೆ
ಹಾ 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 ಒಂದ್ ಇಂಚ ತೆಳಗೆ ಇರ್ತದ್ರಿ.
ಆ ಒಂದ್ ಇಂಚ್ ತೆಳಗ್ ಇರ್ತೈತ್ರಿ. ನಾವ್ ಅಲ್ಲಿ ಟ್ಯೂಬ್ ಲೆವೆಲ್ ಏನ್ ಒಂದ್ ಎಪ್ಪತ್ತೈದ್ ಪರ್ಸೆಂಟ್ ಆಗಿರ್ತೈತ್ರಿ.
ಹಾ ಹಾ. ಓ ಹೋ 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 ಹೋ.
ಇನ್ ಇಪ್ಪತ್ತೈದ್ ಪರ್ಸೆಂಟ್ ರೀ ಅಲ್ಲಿ ಬ ತಿಪ್ಪ್ಯಾಗ ಹಾಕಿರಿ ಬಯೋಡೈಜೆಸ್ಟರ್ ಟಾಕಿ ಐತಲ್ರಿ, ಒಂದ್ ಸ್ವಲ್ಪ ಅದ್ರ ನೀರ್ ಹೊಡೆದಿವಿ ಅಂದ್ರ ಅಗದಿ ಎಲ್ಲಾ ಎರೆಹುಳ ಗೊಬ್ಬರ ಟೈಪ್ ಆಗಿಬಿಡುತ್ತೆ.
ತಿಪ್ಪ್ಯಾಗ ಹಾಕಿ ಕಾಂಪೋಸ್ಟ್ ಮಾಡ್ತೀರಿ. ಹಾ ರೀ. ಬಯೋ ಬಯೋಡೈಜೆಸ್ಟರ್ ಸ್ಲರಿ ಹಾಕ್ತೀರ ಆಮೇಲೆ.
ಆ ಸ್ಲರಿ ಹಾಕ್ತಿವ್ರಿ ಸರ್.
ಹಾ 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 ಹಾ.
ಮುಂದ್ರಿ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ವಿಶೇಷ ಕೃಷಿಕರಾದಂಥ ಚಿದಾನಂದ್ ಹಂದಿಗುಂದ್ ಸರ್ ಅವ್ರ ಹತ್ರ ಮತ್ತೊಮ್ಮೆ ಬಂದಿದ್ದೀವಿ. ಇವರು ಕೊಟ್ಟಿಗೆಯಲ್ಲಿ ಆ, ಸ್ವಲ್ಪ ಚೇಂಜಸ್ ಅನ್ನ ಮಾಡಿದ್ದಾರೆ. ಯಾವ ತರ ಮಾಡಿದ್ದಾರೆ, ಏನೇನು ಅನುಕೂಲ ಆಗಿದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು, ಊರು ಹೇಳ್ರಿ ಸರ್.
ಆ ಚಿದಾನಂದ್ ಕಲ್ಲಪ್ಪ ಹಂದಿಗುಂದ್ ರೀ, ಕಾಲತಿಪ್ಪಿ ಗ್ರಾಮ ರೀ, ರಬಕವಿ ಬನಹಟ್ಟಿ ತಾಲೂಕ್ ರೀ, ಬಾಗಲಕೋಟೆ ಡಿಸ್ಟಿಕ್ ರೀ.
ಸರ್, ಮೊದಲು ನಿಮ್ಮ ಕೊಟ್ಟಿಗೆನ ತೋರಿಸಿದ್ರಿ, ಈಗ ಏನೇನು ಚೇಂಜಸ್ ಮಾಡ್ರಿ, ಯಾವ ಪದ್ಧತಿಯಲ್ಲಿ ಮಾಡ್ರಿ, ಒಂದೊಂದಾಗೆ ತೋರಿಸ್ತಾ ಇದ್ರಿ ಸರ್.
ಹ್ಞೂ ರೀ. ಫಸ್ಟ್ ರೀ ಸರ, ಇವು ಎಲ್ಲಾ ಕಟ್ಟಿ ಇಲ್ಲಿ ನೀರ್ ಕುಡಿಯೋ ಸಿಸ್ಟಮ್ ಫಸ್ಟಕ್ಕೆ ಮಾಡಿದ್ದು ರೀ.
ಹಾ ರೀ.
ಆಟೋಮೆಟಿಕ್ ನೀರ್ ಕುಡಿತಿದ್ವು ಅವು. ಎಷ್ಟ್ ನೀರ್ ಕುಡಿತಾವಲ್ರಿ, ಇಲ್ಲೊಂದ್ ಟ್ಯೂಬ್ ಲೆವೆಲ್ ಐತ್ರಿ ಸರ್ ಇದು.
ಹಾ ರೀ. ಯಾವ ತರ ಮಾಡ್ರಿ ಸರ್ ಅದನ್ನ ಅದನ್ನ ಸ್ವಲ್ಪ ಹೇಳ್ರಿ.
ಅದನ್ನ ಅಲ್ಲಿ ಇದು ಪೈಪ್ದವ್ರಿ ಸರ್.
ಹಾ ಹಾ ಹಾ.
ಆ ಪೈಪ್ದಾಗ ಅಲ್ಲೊಂದ ಒಂದ್ ನಮ್ಗೆ ಎಷ್ಟ್ ಬೇಕ ಅದು ಪೂರ್ಣವಾಗಿ ತಗ್ಗಿಲ್ರಿ ಇದು.
ಹಾ ಹಾ ಹಾ.
ಇದು ಒಂದ್ ಅದ್ರ ಬಾಯಿ ಮುಣುಗುವಷ್ಟ ಅಷ್ಟ ತಗ್ಗ್ ತಗ್ಗೈತ್ರಿ ಇದು.
ಇಷ್ಟೇ ಏನ್ರಿ ಇದು?
ಹ್ಞೂನ್ರಿ ಹ್ಞೂನ್ರಿ. ಇಲ್ಲಿ ಸೆಂಟರ್ದಾಗ ಒಂದ್ ಪೈಪ್ ಬರ್ತೈತ್ರಿ.
ಓ ಹೋ ಹೋ ಹೋ. ಹಾ ಹಾ.
ಈ ನೀವು ಎಟ್ ನೀರ್ ಕುಡಿತಾವಲ್ರಿ, ಅಟ್ ನೀರ್ ಎದ್ದು ಬರ್ತೈತ್ರಿ ಇದು.
ಅಂದ್ರೆ ಈಗ ದನಗಳು ಎಷ್ಟು ನೀರು ಕುಡಿತಾವ ಮತ್ತ ಅಷ್ಟು
ಆ ಇದ ಇದ ಲೆವೆಲ್ನ ನಿಂತ್ ಬಿಡ್ತೈತ್ರಿ ಅದು. ಮತ್ತೆ
ಹಾ ಹಾ ಹಾ. ಒಂದ್ ಇಂಚ ತೆಳಗೆ ಇರ್ತದ್ರಿ.
ಆ ಒಂದ್ ಇಂಚ್ ತೆಳಗ್ ಇರ್ತೈತ್ರಿ. ನಾವ್ ಅಲ್ಲಿ ಟ್ಯೂಬ್ ಲೆವೆಲ್ ಏನ್ ಇಟ್ಕೋತೀವಲ್ರಿ ಆ ಟಾಕ್ಯದಾಗ ರೀ, ಅದ್ರ ಲೆವೆಲ್ ಅಷ್ಟ ಇರ್ತೈತ್ರಿ ಅದು.
ಹಾ ಹಾ. ಹಾ ಹಾ. ಹಾ ರೀ. ಹಾ ಹಾ. ಇದು ಕುಡ್ದಂಗೆಲ್ಲ ಮತ್ತೆ ಬರ್ತಾವ್ರಿ.
ಕುಡ್ದಂಗೆಲ್ಲ ಬರ್ತಾವ್ರಿ ಇವು.
ಹಾ ಹಾ. ಟಾಕಿ ಯಾವ ತರ ಸಿಸ್ಟಮ್ ಆತ್ ತೋರ್ಸಿ.
ರೀ ಆ ದೊಡ್ಡ ಟಾಕ್ಯದಿಂದ ಕಲೆಕ್ಷನ್ ಐತ್ರಿ ಇದು.
ನೀರಿನ ಟಾಕಿಂದ ಇಲ್ಲಿ ಕಲೆಕ್ಷನ್ ಅದ್ರಿ. ಹಾ ಹಾ.
ಕಲೆಕ್ಷನ್ ಐತ್ರಿ ಇದು.
ಇಲ್ಲಿ ಲೇವಲ್ಗೋಸ್ಕರ ಡ್ರಮ್ ಕೂರ್ಸ್ಕೊಂಡಿರಿ.
ಇದು ಇದ್ರ ಆ ಲೆವೆಲ್ ಸಲುವಾಗಿನ ಈ ಡ್ರಮ್ ಕುನ್ಸ್ಕೊಂಡೈತ್ರಿ ಸರ್.
ಹ್ಮ್ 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 ಹ್ಮ್.
ಅದ್ ಎಷ್ಟ್ ಕುಡಿತಾವಲ್ರಿ, ಇದ್ರ ಒಳಗಿಂದ ಒಂದ್ ಸ್ವಲ್ಪ ನೀರ್ ಖಾಲಿ ಆತಂದ್ರಿ ಇಲ್ಲಿದನ ಆ ಇದಕ್ ಹೋಗೈತ್ರಿ ಸರ್, ಹೊಂಡಕ್ ರೀ.
ಹ್ಮ್ ಆಟೋಮೆಟಿಕ್ ಇವನ್. ಹಾ ಹಾ ಹಾ.
ತೆಳಗೇನ್ ಪೈಪ್ ಐತಲ್ರಿ, ಅವು ನೀರ್ ಕುನಿಗೊಳಗ್ ಹೋಗೈತ್ರಿ ಸರ್ ಅದು.
ಹಾ ರೀ. ಹ್ಮ್ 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 ಹ್ಮ್.
ಈಗ ಏನಂತ್ರಿ, ಇದ್ರ ಒಳಗಿಂದ ಅಂದ್ರ ಅಲ್ಲಿ ನೀರ್ ಕುಡಿತಂದ್ರಿ, ಇಲ್ಲಿ ಖಾಲಿ ಆತಂದ್ರ ಇಲ್ಲಿ ನೀರ್ ಬರಾಕತ್ತೈತ್ರಿ ಇಲ್ಲಿ.
ಹ್ಮ್. ಹಾ ಹಾ ಹಾ. ಈ ವಾಲ್ವ್.
ಈ ವಾಲ ಓಪನ್ ಆಕೈತ್ರಿ. ಈ ಚೆಂಡು ತೆಳಗಿಳದ ಕೂಡ್ಲೆ ಈ ವಾಲ್ ಓಪನ್ ಆಕೈತ್ರಿ ಇದು.
ಓಹೋ. ಹಾ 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 ಹಾ.
ಅಂದ್ರ ಇದ್ ನೀರ್ ಏನೈತ್ರಿ ತುಂಬಿ ಬೀಳಂಗಿಲ್ರಿ ಇದು,
ಹಾ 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 ಹಾ. ಈಗ ಅಲ್ಲಿ ಖಾಲಿ ಆದಂಗೆಲ್ಲ ಇದು ಈ ಡ್ರಮ್ಮಿಗೆ ನೀರ್ ಬೀಳ್ತಾವ್ರಿ, ಇಲ್ಲಾಂದ್ರ ಅಷ್ಟೇ ಇರ್ತದ್ರಿ.
ಬೀಳ್ತೈತ್ರಿ. ಹ್ಞೂನ್ರಿ ಹ್ಞೂನ್ರಿ.
ಆ ಸಿಸ್ಟಮ್ ಅದ ಸರ್. ಹ್ಮ್ ಹ್ಮ್ ಹ್ಮ್.
ಐತ್ರಿ ಸರ, ಈ ಕಾಲಾಗ ನಮ್ ಕಬ್ಬಿನ ಸ್ವಾಗಿ ಏನೈತ್ರಿ, ನಮ್ ಗೊಬ್ಬರ ಸಲುವಾಗಿ ರೀ ಇದನ್ನೆಲ್ಲಾ ದನಗಳ ಕಾಲಾಗ ಹಾಕಿಬಿಡ್ತೀರಿ.
ಹ್ಮ್. ಕಾಲಾಗೆ ಹಾಕ್
ಕಾಲಾಗ ಹಾಕಿಬಿಡ್ತೀರಿ. ಹದಿನೈದು ದಿವ್ಸಕ್ಕೊಮ್ಮೆ ಇದನ್ನ ತೆಗೆದ್ ನಾವ್ ತಿಪ್ಪಿಗೆ ಹಾಕ್ತೀವ್ರಿ.
ತಿಪ್ಪಿಗೆ ಹಾಕ್ತೀರಿ.
ಹ್ಞೂ.
ಇಲ್ಲೇ ಅರ್ಧ ಕಾಂಪೋಸ್ಟ್ ಆಗಿರ್ತದ್ರಿ.
ಇಲ್ಲೇ ಒಂದ್ ಅರ್ಧ ಎಪ್ಪತ್ತೈದ್ ಪರ್ಸೆಂಟ್ ಆಗಿರ್ತೈತ್ರಿ ಸರ್.
ಹಾ ಹಾ ಹಾ.
ಒಂದ್ ಇಪ್ಪತ್ತೈದ್ ಪರ್ಸೆಂಟ್ ಅಲ್ಲಿ ಹೋದ್ಮೇಲೆ ತಗೈತ್ರಿ.
ಹಾ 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 ಹಾ.
ಸರ್, ಟೋಟಲ್ ಎಷ್ಟು ದನ ಅವ್ರಿ?
ಟೋಟಲ್ ರೀ ಸರ್ ಒಂದ್ ನಲ್ವತ್ತ ದನಗಳು ಅದಾವಲ್ರಿ.
ಹಾಂ, ಎಮ್ಮೆ ಅವ್ರಿ, ಆಕಳ ಅವ್ರಿ?
ಆಕಳುಗಳೊಂದ್ ಹತ್ತು ಹನ್ನೆರಡು ಆಕಾವ್ರಿ.
ಹಾಂ ರೀ.
ಎಮ್ಮಿಗಳೊಂದ್ ಮೂವತ್ತ್ ಮೂವತ್ತೆರಡು ಆಕಾವ್ರಿ.
ಹಾಂ ಹಾಂ ಹಾಂ. ಈಗ ಮೊದಲೆಲ್ಲ ಇಲ್ಲೇ ಕಟ್ತಿದ್ರಲ್ರಿ, ಈಗೇನು ಚೇಂಜಸ್ ಮಾಡಿರಿ?
ಹ್ಞೂ ರೀ. ಈಗ ಏನಂದ್ರ ಸರ, ಇವು ಹಿಂಡು ಮಾಡುವ ಎಲ್ಲ ಇಲ್ಲೇ ಕಟ್ಟಿದ್ವಿ. ಒಂದ್ ಸ್ವಲ್ಪ ಗಬ್ ಇದ್ದಿದ್ದು ರೀ, ಯಾಕದಿದ್ದು ಇಲ್ಲೇ ಕಟ್ಟಿದ್ವಿ ರೀ.
ಹಾಂ ಹಾಂ ಹಾಂ
ಉಳ್ಕಾದು ಏನೈತ್ರಿ ಸರ, ಅವು ಸಣ್ಣ ಕರುಗಳು ಹಿಡ್ಕೊಂಡ್ರಿ ಅವು ಯಾವ ಹಿಂಡುದು ಬಿಡ್ತಾವಲ್ರಿ, ಹಿಂಡುದು ಬಿಟ್ಟು ಅಂದ್ರೆ ಈ ಸಡ್ನ್ಯಾಗ ಬಿಡ್ತೀವ್ರಿ ಸರ್ ಇದನ್ನ.
ಹಾಂ ರೀ. ಹಾಂ, ಈ ಶೆಡ್ನಾಗ ಬಿಡ್ತೀರೇನ್ರಿ?
ಹ್ಞೂ ರೀ
ಇದು ಯಾವ ಥರ ಮಾಡಿರಿ ತೋರಿಸಿ ಸರ್.
ಸರ. ಇಲ್ಲಿ ಇದು ದವನಿ ಐತ್ರಿ ಸರ್ ಇದು.
ಹಾಂ ರೀ.
ಇದನ್ನ ಇಲ್ಲೇ ನಿಂತ್ ಮೇವ್ ಹಾಕ್ತಿವ್ರಿ.
ಹಾಂ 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 ಹಾಂ.
ಇಲ್ಲಿ ಇಲ್ಲೇ ಒಳಗ್ ಬರಂಗಿಲ್ರಿ ಸರ್.
ಒಳಗೆ ಬರಂಗೇ ಇಲ್ರಿ. ಹಾಂ ಹಾಂ ಹಾಂ
ಒಳಗ್ ಬರಂಗಿಲ್ರಿ. ಇಲ್ಲಿ ಕಾಲಾಗ ಏನ್ ಮಾಡ್ತೀವ್ರಿ, ಕಬ್ಬಿನ ಸೊಗೆ ಹಾಕಿರ್ತೀವ್ರಿ, ರೌದೆ ಐತಿರಿ, ರೌದೆ ಹಾಕಿರ್ತೀರಿ.
ಹಾಂ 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 ರೀ.
ಇದನ್ನ ಫುಲ್ ಎಲ್ಲಾ ಅವು ತುಳ್ದಾಡಿ ಎಲ್ಲಾ ಗೊಬ್ಬರ ಮಾಡಿರ್ತಾವ್ರಿ ಸರ್ ಇವು. ಬರ್ರಿ ಒಳಗ್ ಬರ್ರಿ.
ಹಾಂ ಹಾಂ ಹಾಂ. ಓಹೋ, ಈ ಥರ ಮಾಡ್ರೇನು ಸರ್?
ಹ್ಞೂನ್ರಿ. ಮುಂದ್ರಿ ಇದ ನೆರಳು ಬೇಕಾದಾಗ ನೆರಳು ಐತ್ರಿ ಸರ, ಬಿಸಿಲು ಬೇಕಾದಾಗ ಬಿಸಿಲು ಐತ್ರಿ.
ಹಾಂ, ಅರ್ಧ ಶೆಡ್ ಮಾಡಿರಿ.
ಅರ್ಧ ಮಾಡಿದೀವ್ರಿ ಸರ್.
ಹಾಂ ಹಾಂ ಹಾಂ
ಮುಂದ್ರಿ ಇಲ್ಲಿ ನೀರ್ ಕುಡಿಯಾಕ ಅವು ತಾನಾಗ್ ತಾನಾಗೆ ನೀರ್ ಕುಡಿಬೇಕ್ರಿ ಸರ್ ಅವು.
ಹಾಂ ಹಾಂ ಹಾಂ
ಅಂದ್ರೆ ಈ ರೀತಿ ಮಾಡೋದ್ರಿಂದ್ರಿ ಅವು ಕಟ್ಟಿ ಹಾಕೋಕಿಂತನೂ ಇಲ್ಲಿ ಬಾರಿ ಹೆಲ್ದಿ ಇರ್ತಾವ್ರಿ ಅವು.
ಹಾಂ ರೀ. ಈಗ ನೆರಳು ಬೇಕಂದ್ರೆ ನೆರಳಿಗೆ ಹೋಗ್ತಾವ್ರಿ, ಮೇವು ಬೇಕಂದ್ರೆ ಅಲ್ಲಿ ಮೇವು ತಿಂತಾವ್ರಿ, ಬಿಸಿಲು ಬೇಕಂದ್ರೆ ಮತ್ತೆ ಬಿಸಿಲಿಗೆ ಬರ್ತಾವ್ರಿ, ಮತ್ತ್ ಫ್ರೀಯಾಗಿ ಓಡಾಡ್ತಾವ್ರಿ.
ಹ್ಞೂನ್ರಿ. ಮೇವ್ ತಿಂತಾವ್ರಿ, ಬಿಸಿಲಿಗೆ ಬರ್ತಾವ್ರಿ, ಫ್ರೀ ಆಗಿ ಓಡಾಡ್ತಾವ್ರಿ.
ಹ್ಮ್ ಹ್ಮ್. ಈ ತರ ಮಾಡೋದ್ರಿಂದ ಏನ್ ಅನುಕೂಲ ಆಗ್ಯದ್ರಿ ನಿಮ್ಗ?
ಇದು ಸರ ಒಂದ್ ನಾಲ್ಕ್ ಜನ ಹೆಂಡಿ ಬೆಳ್ಯಾಕ ನಿಂದುರ್ದಕ್ಕಿತ್ರಿ ಡೈಲಿ ರೀ.
ಹಾಂ ರೀ.
ಹೆಂಡಿ ಬೆಳ್ಯಾಕ ನಿಂದುರ್ದಕ್ಕಿತ್ರಿ. ಹಿಂಗಾಗ್ರಿ ಈಗ ಹೆಂಡಿ ಅದು ಸೆಗಣಿ ಅದು ಏನ್ ತೆಗಿಯಂಗಿಲ್ರಿ ಇದನ್ನ.
ಹಾಂ ಹಾಂ ಹಾಂ
ಇದ ಒಂದ್ ನಾ ಮೂರ್ ನಾಲ್ಕ್ ದಿವ್ಸಕ್ಕೊಮ್ಮೆ ಏನ್ ಮಾಡೋದ್ರಿ ಸರ, ಇದನ್ನ ಇದ್ರ ಮ್ಯಾಲ ಮತ್ತ್ ಕಬ್ಬಿನ ಸ್ವಾಗಿ ಹಾಕಿ ಬಿಡುದ್ರಿ ಸರ್. ಇದನ್ನ ಕಬ್ಬಿನ ಸ್ವಾಗಿ ಹಾಕ್ತಂದ್ರ ಇದ್ರೊಳಗ ಒಟ್ಟ ಹೆಂಡಿ ಪಂಡಿ ಅಲ್ಲೇ ತುಳ್ದಾಡ್ರಿ.
ಹಾಂ ರೀ. ಹಾಂ ರೀ.
ಈ ಟೈಪ್ ಗೊಬ್ಬರ ಮಾಡ್ತಾವ್ರಿ ಸರ್. ಇದ್ ನೋಡ್ರಿ,
ಹಾಂ ಹಾಂ ಹಾಂ.
ಈ ಟೈಪ್ ಒಂದ್ ಎಪ್ಪತ್ತೈದ್ ಪರ್ಸೆಂಟ್ ಎಲ್ಲಾ ಬುಕ್ಣಿ ಆಗಿರ್ತೈತ್ರಿ ಸರ್ ಇದು.
ಓಹೋ ಹೋ ಹೋ ಹೋ.
ಒಂದ್ ಎಪ್ಪತ್ತೈದ್ ಪರ್ಸೆಂಟ್ ಆಗಿರ್ತೈತ್ರಿ. ಇನ್ ಇಪ್ಪತ್ತೈದ್ ಪರ್ಸೆಂಟ್ ರೀ ಅಲ್ಲಿ ಬ ತಿಪ್ಪ್ಯಾಗ ಹಾಕಿರಿ ಬಯೋಡೈಜೆಸ್ಟರ್ ಟಾಕಿ ಐತಲ್ರಿ, ಒಂದ್ ಸ್ವಲ್ಪ ಅದ್ರ ನೀರ್ ಹೊಡೆದಿವಿ ಅಂದ್ರ ಅಗದಿ ಎಲ್ಲಾ ಎರೆಹುಳ ಗೊಬ್ಬರ ಟೈಪ್ ಆಗಿಬಿಡುತ್ತೆ.
ತಿಪ್ಪ್ಯಾಗ ಹಾಕಿ ಕಾಂಪೋಸ್ಟ್ ಮಾಡ್ತೀರಿ. ಹಾಂ ರೀ. ಬಯೋ ಬಯೋಡೈಜೆಸ್ಟರ್ ಸ್ಲರಿ ಹಾಕ್ತೀರ ಆಮೇಲೆ?
ಆ ಸ್ಲರಿ ಹಾಕ್ತಿವ್ರಿ ಸರ್.
ಹಾಂ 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 ಹಾಂ.
ಮುಂದ್ರಿ ಮೇಂಟೆನೆನ್ಸ್ ಕಡಿಮೆ ರೀ ಸರ್.
ಹ್ಞೂ ರೀ.
ಒಟ್ಟ ಅಲ್ಲಿ ಮೇವ್ ಮೂರ್ ಟೈಮ್ ಮೇವ್ ಹಾಕ್ತಿವ್ರಿ ಸರ್. ಆಟೋಮೆಟಿಕ್ ನೀರ್ ಕುಡ್ಸುದಿಲ್ರಿ, ಏನಿಲ್ರಿ.
ಹ್ಞೂ, ತಾನೇ ಕುಡಿತೇವೆ.
ತಾನ ನೀರ್ ಕುಡಿತಾವ್ರಿ. ನೀರ್ ಬೇಕಾದಾಗ ನೀರ್ ಕುಡಿತಾವ್ರಿ, ಮೇವ್ ಬೇಕಾದಾಗ ಅಲ್ಲಿ ಮೇವ್ ತಿಂತಾವ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಮುಂದ್ರಿ ಸರ ಇದ್ರ ಒಳಗ್ ಒಂದ್ ಕ್ವಾಣ ಐತ್ರಿ.
ಹಾಂ ರೀ.
ಆಟೋಮೆಟಿಕ್ ಅವು ಗರ್ಭಧಾರಣೆ ಅಲ್ಲೇ ಹಾಕವ್ರಿ ಸರ್.
ಹಾಂ, ಇ ಒಂದು ಹದಿನೈದು ಹತ್ತು ಹದಿನೈದು ಎಮ್ಮಿಗೆ ಒಂದು ಕ್ವಾಣ ಬಿಟ್ಬಿಟ್ರಿ.
ಹಾ, ಕ್ವಾಣ ಐತ್ರಿ ಸರ್ ಇಲ್ಲಿ.
ಹಾಂ ಹಾಂ ಹಾಂ. ಮತ್ತೆ ಇದು ಪ್ರೆಗ್ನೆಂಟ್ ಆಗಾನ ಅಲ್ಲಿ ಹೋಗಿ ಕಟ್ತೀರೇನು ಸರ್?
ಪ್ರೆಗ್ನೆಂಟ್ ಆಗ ನಾವು ಆರ್ ತಿಂಗಳಿಗೊಮ್ಮೆ ಚೆಕ್ ಮಾಡ್ತೀವ್ರಿ ಸರ್. ಒಂದ್ ಮೂರ್ ತಿಂಗಳು ಆರ್ ತಿಂಗಳಿಗೊಮ್ಮೆ ಚೆಕ್ ಮಾಡಿದಾಗ ಅವು ಆ ಸಮೀಪ ಅವು ಇವು ಕರ ಹಾಕಕ್ ಸಮೀಪ ಬಂತು ಅಂದ್ರೆ ಅದನ್ನ ಹೋದ್ ಅಚ್ಚಿಗಿಡಿ ಕಟ್ತೀವ್ರಿ ಸರ್.
ಹ್ಞೂ. ಹಾಂ ರೀ. ಹಾಂ ಹಾಂ ಹಾಂ.
ಕಟ್
ಅವಕ್ಕೆ ಸ್ಪೆಷಲ್ ಪೋಷಣೆ ಮಾಡ್ತೀರ ಅವಕ್ಕೆ?
ಹೌದ್ರಿ ಸರ್.
ಹಾಂ ಹಾಂ ಹಾಂ.
ಅಂದ್ರೆ ಹಿಂಡುವಾಗ ಮಾಡುವಾಗ ಒಂದ್ ಸ್ವಲ್ಪ ಅವನಿಗೆ ತ್ರಾಸ ಆಕಾವ ಅಂತ ಹೇಳ್ರಿ, ಆ ಅದನ್ನ ಅಚ್ಚಿಗಡೆನ ಕಟ್ಟಿರ್ತೀವಿ ಸರ್.
ಹಾಂ ರೀ. ಹಾಂ ಹಾಂ.
ಇದ ಇದು ಎಮ್ಮಿಗಳದ ಆತ್ರಿ ಸರ್ ಇದು.
ಹ್ಞೂ ರೀ.
ಇನ್ನ ಇಲ್ಲಿ ನಡು ಏನೈತ್ರಿ ಸರ್, ಆಡುಗಳಿಗೆ ಮಾಡಿದ್ರಿ ಸರ್ ಇದು.
ಆಡಿಗೂನು ಮಾಡಿರಿ ಸರ್?
ಹ್ಞೂ ರೀ.
ಓ ಹೋ ಹೋ.
ಇಲ್ಲಿ ಇದು ಒಂದನೇ ಸೆಕ್ಷನ್ ರೀ, ಇದು ಎರಡನೇ ಸೆಕ್ಷನ್ದಾಗ ಇದನ್ ಮಾಡಿದ್ವಿ, ಆಡುಗಳು ಮಾಡಿದ್ವಿ ರೀ.
ಹಾಂ ಹಾಂ ಹಾಂ.
ಇಲ್ರಿ ಸರ, ಅಲ್ಲಿ ಸಣ್ಣ ದವಣಿ ಮಾಡಿದ್ವಿ ಸರ್ ಅವಾಗ.
ಹಾಂ ರೀ, ಎಷ್ಟು ಆಡವ್ರಿ?
ಆ, ಇಲ್ಲೊಂದ ಹತ್ತು ಆಡ್ದಾವ್ರಿ ಸರ್, ಹತ್ತು ಆಡ್ದಾವ್ರಿ, ಒಂದ್ ಎರಡು ಮರಿದಾವ್ರಿ.
ಹಾಂ ಹಾಂ. ಹಾಂ ರೀ.
ಆ, ಇಲ್ಲಿ ನೀರ್ ಕುಡಿಯಾಕ ಮಾಡಿದ್ವಿ ಸರ್ ಅವಕ್ಕ.
ಹಾಂ ಹಾಂ ಹಾಂ.
ಇಲ್ಲಿ ಏನೈತ್ರಿ, ಫ್ರೀ ಓಡಾಡ್ತಾವ್ರಿ ಅವು. ನೆರಳ್ ಬೇಕಾದಾಗ ನೆರಳ್ರಿ, ಬಿಸಿಲ್ ಬೇಕಾದಾಗ ಬಿಸಿಲ್ರಿ.
ಹಾಂ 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 ಹಾಂ.
ಇದು ಆಡುಗಳದ ಆತ್ರಿ ಸರ, ಅದು ಎಮ್ಮಿಗಳದ ಆತ್ರಿ, ಇದು ಆಕಳುಗಳದಾವ್ರಿ ಸರ್ ಇಲ್ಲಿ.
ಹಾಂ ರೀ. ಓಹೋ ಹೋ. ಸಪ್ರೇಟ್ ಸಪ್ರೇಟೇ ಮಾಡಿರಿ?
ಹಾ, ಸಪ್ರೇಟ್ ಮಾಡಿದ್ರಿ ಸರ್.
ಎಮ್ಮಿಗೆ ಸಪ್ರೇಟ್, ಆಡಿಗೆ ಸಪ್ರೇಟ್, ಆಕಳುಗಳಿಗೆ ಸಪ್ರೇಟ್.
ಹ್ಞೂ ಹ್ಞೂ ರೀ ಸರ್.
ಹಾಂ ಹಾಂ ಹಾಂ.
ಇವು ಆಕಳುಗಳ ದವಣ್ರಿ, ಇವೆಲ್ಲ ಆಕಳ ಆಕಳುಗಳ್ರಿ ಇವು.
ಹಾಂ ಹಾಂ ಹಾಂ. ಆಕಳ ಎಷ್ಟು ಸಾವಿರ ಸರ್?
ಆಕಳ ಒಂದ ಆ ಹತ್ತ್ ಹನ್ನೆರಡು ಅದಾವಲ್ರಿ.
ಹಾಂ ಹಾಂ ಹಾಂ. ಇವೆಲ್ಲ ಈಗೇನು ಹಾಲೇನು ಕೊಡಲ್ರಿ ಈಗ?
ಈಗ ಕೊಡಂಗಿಲ್ರಿ ಸರ್. ಒಂದ್ ಕೆಲವೊಂದ ಗಬ್ಬ ಅದಾವ್ರಿ, ಒಂದ್ ಕೆಲವೊಂದ ಈಗ ಮನ್ನಿ ಕಟ್ಟ್ಯಾವ್ರಿ ಸರ್.
ಹಾಂ ರೀ. ಹಾಂ ಹಾಂ.
ಉಳ್ಕಾದು ಕರ್ಗೊಳದಾವ್ರಿ ಅವು.
ಹಾಂ ಹಾಂ ಹಾಂ. ಆರಾಮ ಓಡಾಡ್ಕೊಂಡಿರ್ತಾವ್ರಿ.
ಹ್ಞೂ ರೀ ಸರ್. ಅವು ಬಿಸಿಲು ಬೇಕಾದಾಗ ಬಿಸಿಲಿ ಬಿಸಿಲಿಗೆ ಇರ್ತಾವ್ರಿ, ನೆರಳು ಬೇಕಾದಾಗ ನೆರಳಾಗಿರ್ತಾವ್ರಿ.
ಹಾಂ ಹಾಂ ಹಾಂ.
ಆ ಮೊದಲ್ ಕಟ್ಟಿ ಹಾಕಿದಾಗ ಏನ್ ಹಾಕಿದ್ರಿ ಸರ್, ಅವು ತಿರ್ಗ್ಯಾಡ್ತಿದಿಲ್ರಿ ಅವು.
ಹ್ಞೂ ರೀ.
ಅವು ಅಲ್ಲೇ ನಿಂತ್ಕೊಂಡಲ್ಲೇ ನಿತ್ತಲ್ಲೇ ಅದರ್ರಿ. ಒಂದ್ ಸ್ವಲ್ಪ ಅವು ಮೇಯ್ ಬ ಹಚ್ಚಿದಿಲ್ರಿ, ಬಡಕಿದ್ರಿ ಸರ್.
ಹ್ಞೂ ರೀ. ಹ್ಞೂ ಹ್ಞೂ.
ಈಗ ಫ್ರೀ ಏನ್ ಓಡಾಡಕತ್ತೇವಲ್ರಿ, ಇದನ್ ಮಾಡೋದ್ರಿಂದ್ರಿ ಅಗದಿ ಬೆಸ್ಟ್ ಮೇ ಹೆಚ್ಚಾವ್ರಿ ಅವು, ಮೇವು ತಿಂತಾವ್ರಿ, ಅಗದಿ ಆರಾಮದಾವ್ರಿ ಅವು.
ಹಾಂ ರೀ. ಗಾವ್ ಆಗ್ಯಾವ್ರಿ.
ಹ್ಞೂನ್ರಿ, ಅಗದಿ ಹೆಲ್ದಿ ಇದ್ದಂಗ ಅದಾವ್ರಿ ಒಟ್ಟ ಅವು.
ಹ್ಞೂ ಹ್ಞೂ ಹ್ಞೂ.
ಏನು ಅವಕ್ ರೋಗ ಇಲ್ರಿ, ಏನೂ ಇಲ್ರಿ ಅವಕ್.
ಹ್ಞೂ ಹ್ಞೂ ಹ್ಞೂ. ಈಗ ಮೂರು ಟೈಮ್ ಮೇವು ಕೊಡ್ತೀನಿ ಅಂತ ಹೇಳಿದ್ರ ಅವಕ್ಕ ಯಾವ ಥರ ಕೊಡ್ತೀರಿ, ಏನೇನು ಕೊಡ್ತೀರಿ, ಅದ್ರ ಬಗ್ಗೆ ಹೇಳ್ರಿ ಸರ್.
ಹ್ಞೂನ್ರಿ ಸರ. ಇಲ್ಲಿ ನಮ್ ಕಬ್ಬಿನ ಸ್ವಾಗೆ ಇರ್ತೈತ್ರಿ, ಆ ಸ್ವಾಗೆ ಕೊಡ್ತೀವ್ರಿ.
ಹಾಂ ರೀ.
ಮುಂದ್ ನಮ್ ರೆಡ್ ನೇಪೆ ಇರತ್ರಿ, ವೈಟ್ ನೇಪೆ ಇರತ್ರಿ.
ಹಾಂ ರೀ.
ಈ ಚಾಪ್ ಕಟ್ರ ಐತ್ರಿ ಸರ. ಈ ಚಾಪ್ ಕಟ್ರ ಮುಖಾಂತರ ಇದನ್ನ ಕಟ್ ಮಾಡಿ ಮೂರ್ ಟೈಮ್ ಮೇವ್ ಕೊಡ್ತೀವ್ರಿ.
ಹಾಂ ಹಾಂ. ಹಾಂ ಹಾಂ ಹಾಂ.
ಆ ನಂತರ ರೀ ಇಲ್ಲಿ ನಮ್ಗ್ ನುಚ್ಚು ಹೊಡ್ಯಾಕ, ದನಗಳಿಗೆ ನುಚ್ಚು ಹೊಡ್ಯಾಕ ಒಂದ್ ಗಿರ್ನಿ ಐತ್ರಿ ಸರ್ ಇದು.
ಹಾಂ ಹಾಂ ಹಾಂ.
ಈ ನುಚ್ಚು ಹೊಡೆದು ಎರಡ್ ಟೈಮ್ ನುಚ್ಚು ಕೊಡ್ತೀವ್ರಿ ಸರ್.
ಹಾಂ ಹಾಂ.
ಓ
ಏನೇನು ನುಚ್ಚು ಕೊಡ್ತೀರಿ ಸರ್?
ಇದು ಗೊಂಜಾಳ ನುಚ್ಚು ಸರ. ಒಂದ್ ಒಂದ್ ಕೆಲವೊಂದ್ ಇದ್ರಾಗ್ರಿ ಏನ್ ಮಾಡ್ತೀವಿ ಅಂದ್ರಿ, ಈ ಸದಕ ಬೀಸ್ತೀವ್ರಿ ಸರ್.
ಹಾಂ ರೀ.
ಸದಕ ಬೀಸ್ರಿ ಸಣ್ಣ ಮಾಡ್ರಿ ಸದಕ್ರಿ, ಮುಂದ್ ಗೊಂಜಾಳದ್ರಿ ಮೆಕ್ಕೆಜೋಳ ಐತ್ರಿ.
ಹಾಂ ರೀ. ಹಾಂ ರೀ.
ಆ ಮೆಕ್ಕೆಜೋಳದ ಇದನ್ನ ಎರಡು ಮಿಕ್ಸ್ ಮಾಡ್ರಿ. ಇದ್ರೊಳಗ್ ಕ್ವಿಂಟಲ್ಕ್ ಒಂದ್ ಮೂರ್ ಕಿಲೋ ಉಪ್ಪ್ರಿ, ಒಂದ್ ಕೆಜಿ ಅರಿಶಿನ ಪುಡಿ ರೀ, ಮುಂದ್ರಿ ಒಂದ್ ಎರಡರಿಂದ ಮೂರ್ ಕೆಜಿ ಉಪ್ಪ್ರಿ.
ಹಾಂ ರೀ. ಹಾಂ ಹಾಂ. ಹಾಂ ರೀ.
ಇದನ್ನೆಲ್ಲಾ ಹಿಟ್ಟು ಮಾಡ್ರಿ ಒಂದ್ ತಟ್ಟಿನೊಳಗ್ ಹಾಕ್ರಿ, ಇದನ್ನೆಲ್ಲಾ ಮಿಕ್ಸ್ ಮಾಡ್ರಿ ಈ ಡ್ರಮ್ಮಿಗೆ ಹಾಕಿರ್ತೀವ್ರಿ.
ಹ್ಞೂ. ಹಾಂ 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 ಹಾಂ.
ಆ ನಂತರ ನಮ್ಗ್ ಏನು ಮುಂದೆ ನಾವ್ ತೋರ್ಸ್ಬೇಕಾದ್ರಿ ಒಂದ್ ಐದಾರ್ ತಾಸ್ ಇದನ್ನ ತೋರ್ಸಿಟ್ಟ ನಂತರ ಹಾಕ್ತಿವ್ರಿ ದನಗಳಿಗೆ.
ಹ್ಞೂ ಹ್ಞೂ. ಅರ್ಶಿಣ ಪುಡಿನೂ ಮಿಕ್ಸ್ ಮಾಡ್ತೀರಿ?
ಅರಿಶಿನ ಪುಡಿ ಮಿಕ್ಸ್ ಮಾಡ್ತೀವ್ರಿ ಸರ್.
ಅದರಿಂದ ಏನು ಉಪಯೋಗ ಅದ್ರಿ?
ಅರಿಶಿನ ಪುಡಿ ಮಿಕ್ಸ್ ಮಾಡೋದ್ರಿಂದ ಆಂಟಿ ಇದ್ರಿ ಆಂಟಿಬಯೋಟಿಕ್ ಹೆಚ್ಚಾಕೈತ್ರಿ ಅದು. ಯಾವ ರೋಗದು ಏನು ಬರಂಗಿಲ್ರಿ ಅದು ದನಗಳಿಗ್ರಿ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ. ಹಾಂ ಹಾಂ.
ಈಗ ಎಷ್ಟು ದನಗಳು ಹಿಂಡ್ತಾವ್ರಿ, ಎಷ್ಟು ಲೀಟರ್ ಹಾಲು ಬರ್ತದ್ರಿ ದಿನ?
ಈಗ ರೀ ಸರ ಒಂದ್ ಸ್ವಲ್ಪ ಕಡಿಮೆ ಮಾಡ್ಯಾವ್ರಿ. ಒಂದ್ ಮೂರ ಮೂರ್ ನಾಲ್ಕು ಎಮ್ಮಿಗಳು ಹಿಂಡ್ತಾವ್ರಿ ಸರ.
ಹ್ಮ್ ರೀ.
ಆ ಒಂದ್ ಎರಡ್ ಆಕಳುಗಳು ಹಿಂಡ್ತಾವ್ರಿ.
ಹ್ಮ್ ರೀ.
ಈಗ ಒಂದ್ ಸ್ವಲ್ಪ ಹಾಲು ಕಡಿಮೆ ಆಗ್ಯಾವ್ರಿ ಈಗ.
ಹ್ಮ್ ಹ್ಮ್ ಹ್ಮ್.
ಅದು ಹಾಲು ಜಾಸ್ತಿ ಹಿಂಡುವಾಗ ಒಂದ್ ಹತ್ತರಿಂದ ಹನ್ನೆರಡು ಲೀಟರ್ ಹಾಕ್ತಿವ್ರಿ ಸರ್.
ಮನಿಗೆ ಎಷ್ಟು ಬಳಸ್ತೀರಿ, ಡೈರಿಗೆ ಎಷ್ಟು ಹಾಕ್ತೀರಿ?
ಆ ಮನಿಗೆಲ್ಲಾ ತಿಂದು ಉಳ್ದಿದ್ದ ಹಾಕ್ತಿವ್ರಿ, ಇಲ್ಲ ಅಂತಂದ್ರ ಇಲ್ರಿ, ಹಾಕಂಗಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರ ಮನಿಗೆ ಮೇನ್ ಬೇಕ್ರಿ. ಮನಿಗ್ ನಾವ್ ತಿಂದ್ ಉಂಡ್ ಮಾಡಿ ಹೆಚ್ಚಾದ್ರ ಹಾಕುದ್ರಿ, ಇರ್ಲಿಕ್ಕ ಇಲ್ರಿ. ಈ ಸದ್ಯಕ್ರಿ ಒಂದ್ ಎಂಟರಿಂದ ಒಂಬತ್ ಲೀಟರ್ ಹಾಕ್ತಿವ್ರಿ ಒನ್ ಟೈಮ್ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ರೀ.
ಉಳ್ಕಾದ ಏನೈತ್ರಿ ನಮ್ ಮನಿಗೆ ಯೂಸ್ ಮಾಡ್ತೀವಿ.
ಮನಿಗೆ ಆಗ್ತದ್ರಿ.
ನಮ್ ಮನ್ಯಾಗ ಒಂದ್ ನಲ್ವತ್ ಜನ ಇರೋದ್ರಿಂದ್ರಿ ನಮ್ ಮನ್ಯಾಗ ಹಾಲ್ ಜಾಸ್ತಿ ಬೇಕ್ರಿ.
ಹ್ಮ್ ಹ್ಮ್.
ಅದ್ರೊಳಗ ರೀ ಎಚ್ ಎಫ್ ಅನ್ನೋದು ಇದು ಒಂದ ಐತ್ರಿ. ಉಳ್ಕಾದು ಎಲ್ಲಾ ಒಂದ್ ಜವಾರಿನ ಅದಾವ್ರಿ. ಹಿಂಡು ಹಿಂಡುದು ಜಾಸ್ತಿ ಕಡಿಮೆ ರೀ, ಜವಾರಿ ದನ ರೀ.
ಹ್ಮ್ ರೀ. ಹೌದ್ರಿ.
ಎಮ್ಮೆ ಆಗ್ಲ್ರಿ, ಆಕಳುಗಳಾಗ್ಲ್ರಿ, ಹಿಂಡುದು ಕಡಿಮೆ ರೀ.
ಹಂಗಾಗಿ ಮನಿಗೆ ಆತ್.
ಹಿಂಗಾಗಿ ನಾವ್ ಹಾಕೋದ್ ಒಂದ್ ಸ್ವಲ್ಪ ಕಡಿಮೆ ರೀ.
ಹ್ಮ್ ಹ್ಮ್ ಹ್ಮ್.
ಮನಿಗೆ ಯೂಸ್ ಮಾಡ್ಕೋತೀವ್ರಿ
ಹ್ಮ್, ಹಾಲು ತುಪ್ಪ ಬೇಕಾಗ್ತದಲ್ರಿ ಮತ್ತೆ.
ಹಾ, ಹಾಲ ತುಪ್ಪ ಬೇಕಲ್ರಿ.
ಹ್ಮ್ ಹ್ಮ್. Okay sir. ನೋಡಿದ್ರಲ್ಲ ರೈತ ಬಾಂಧವ್ರೆ, ಆ ಕಳೆದ ಬಾರಿನೂ ಇವರು ಬಗ್ಗೆ ವಿಡಿಯೋ ಮಾಡಿದ್ದೆ. ಆ, ಬರೀ ಕೊಟ್ಟಿಗೆ ಇತ್ತು. ಆ ಕೊಟ್ಟಿಗೆಯಲ್ಲೇ ಹಲವಾರು ಬದಲಾವಣೆಗಳನ್ನ ಮಾಡಿದ್ದಾರೆ. ಬರೀ ಕಟ್ಟಿ ಮೇಯಿಸೋದ್ರಿಂದ ದನಗಳು ಒಕ್ಕಲಾಗೋದಿಲ್ಲ ಅಂತೇಳಿ ಅವಕ್ಕೆ ಫ್ರೀಯಾಗಿ ಓಡಾಡೋಕ್ಕೆ ಒಂದು ಉತ್ತಮವಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸುತ್ತಲೂ ಜಾಲಿ ಹಾಕೊಂಡು ಆ್ಯಂಗ್ಲರ್ಗಳನ್ನು ಫಿಟ್ ಮಾಡ್ಕೊಂಡು ಅದರೊಳಗೆ ಆ, ಕಬ್ಬಿನ ರೌದೆ ಮತ್ತು ಆ, ಗೋಧಿ ಹುಲ್ಲನ್ನ ಹಾಕಿ ಅದನ್ನ ಅಲ್ಲೇ ಕಾಂಪೋಸ್ಟ್ ಮಾಡಿ ಗೊಬ್ಬರ ಕೂಡ ತಯಾರು ಮಾಡ್ಕೊಳ್ತಾರೆ. ಈ ರೀತಿ ಅನುಕೂಲ ಇರೋರು ಕಟ್ಟಿ ಮೇಯಿಸೋ ಬದಲು ಓಡಾಡ್ಕೊಂಡು ಇರೋಕೆ ಅನುಕೂಲ ಮಾಡಿದ್ರೆ ದನಗಳು ಆರೋಗ್ಯವಾಗಿರ್ತವೆ, ಜೊತೆಗೆ ಉತ್ತಮವಾದಂಥ ಗೊಬ್ಬರನು ತಯಾರು ಮಾಡ್ಕೋಬಹುದು. ಇಂಥ ವಿಶೇಷ ಐಡಿಯಾನ ಈ ರೈತರು ಅನುವು ಮಾಡ್ಕೊಂಡಿದ್ದಾರೆ. ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಆ, ಚಿದಾನಂದ್ ಅಂದ್ಗುನ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ ಸರ್.
ಧನ್ಯವಾದಗಳು ಸರ್.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಎಲ್ರಿಗೂ ಇವ್ರು ಮಾಡುತ್ತಿರೋ ಪದ್ಧತಿಯ ಅನುಕೂಲ ಪಡೀಲಿ.
ನಮಸ್ಕಾರ.
ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.